ಆತ್ಮೀಯರೇ, sudhanva Kannada channelಗೆ ಸ್ವಾಗತ. ನಮ್ಮೆಲ್ಲರ ಬಾಲ್ಯವನ್ನು ನೆನಪಿಸುವ ಆಟಗಳಿವು. ಕಾಲ ಬದಲಾದರೂ ನಮ್ಮ ಗ್ರಾಮೀಣ ಮಕ್ಕಳು ಬಾಲ್ಯವನ್ನು ಹೀಗೆ ಸಂತೋಷದಿಂದ ಕಳೆಯುತ್ತಿದ್ದಾರೆ. ಕಸದಲ್ಲಿ ರಸವೆನ್ನುವಂತೆ ಆಟಿಕೆಗಳನ್ನು ತಾವೇ ತಯಾರಿಸಿ ಆಡುತ್ತಿದ್ದಾರೆ. ಆದರೆ ನಮ್ಮ ಮಕ್ಕಳು ಇಂಥ ಆಟಗಳಿಂದ ದೂರವಾಗುತ್ತಿದ್ದಾರೆ. ಸದಾ ಮೊಬೈಲ್, ಟಿ ವಿ, ವಿಡಿಯೋ ಗೇಮ್ಗಳ ಜೊತೆ ಕಾಲ ಕಳೆಯುವಂತಾಗಿದೆ. ಮುಕ್ತವಾಗಿ ಜನರೊಡನೆ ಬೆರೆಯಲು ಅವರಿಗೆ ಆಗುತ್ತಿಲ್ಲ. ಇದರಿಂದ ನಮ್ಮ ಮಕ್ಕಳಲ್ಲಿ ಹೊಂದಾಣಿಕೆ ಭಾವ ಕಡಿಮೆಯಾಗುತ್ತಿದೆ. ನಮ್ಮ ನಗರದಲ್ಲಿರುವ ಮಕ್ಕಳಿಗೆ ನಾವು ಎಂತಹ ದುಬಾರಿ ಆಟಿಕೆಗಳನ್ನು ತಂದುಕೊಟ್ಟರೂ ಅವರಿಗೆ ತೃಪ್ತಿ ಇಲ್ಲ, ಕುತೂಹಲವಿಲ್ಲ. ಒಂದರ್ಥದಲ್ಲಿ ಇಂತಹ ಗ್ರಾಮೀಣ ಆಟಗಳನ್ನು ನಮ್ಮ ಮಕ್ಕಳು ಆಡುತ್ತಿಲ್ಲವಲ್ಲ ಎಂಬ ಬೇಸರ. ಮೊನ್ನೆ ನಾವು ನಮ್ಮೂರು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಾರ್ನಾಡ್ ಎಂಬ ಪುಟ್ಟ ಗ್ರಾಮಕ್ಕೆ ಹೋಗಿದ್ದೆವು. ಅಲ್ಲಿ ಹೋದಾಗ ಮಕ್ಕಳು ಗುಂಪಾಗಿ ಬಿಸಿಲಿನ ಬೇಗೆಯನ್ನು ಅರಿಯದೆ ಎಷ್ಟು ಸುಂದರವಾಗಿ ಹೊಂದಾಣಿಕೆಯಿಂದ ಆಡು ಆಟವನ್ನು ಆಡುತ್ತಿದ್ದರು. ಇನ್ನು ಅವರ ಅಪ್ಪ ಅಮ್ಮ ಯಾವುದೇ ಗಡಿಬಿಡಿ ಇಲ್ಲದೆ ಕೆಲಸಗಳಲ್ಲಿ ತೊಡಗಿದ್ದರು. ನಾವುಗಳೆಲ್ಲರೂ ಗುಡಿಯ ಮುಂಭಾಗ, ಶಾಲೆಗಳ ಮೈದಾನ, ಖಾಲಿ ಜಾಗಗಳಲ್ಲಿ ಇಂಥ ಆಟಗಳನ್ನು ಆಡಿದ ನೆನಪಾಯಿತು. ನಮ್ಮ ಮಕ್ಕಳಿಗೆ ಇಂಥ ಆಟಗಳನ್ನು ಆಡಲು ಅವಕಾಶ ಮಾಡಿಕೊಡೋಣ. ನಿಮಗೂ ನಿಮ್ಮ ಬಾಲ್ಯ ನೆನಪಾಗಿದ್ದರೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.